ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಪ್ರವಚನ ಸಂಚಿಕೆ ಪ್ರಪಂಚ ಯೆತ್ತಸಾಗಿದೆ, ಪ್ರಪಂಚ ಯೆತ್ತಸಾಗಿದೆ. ಅಯ್ಯ, ಯೆತ್ತ ಸಾಗಿದೆ ಪ್ರಪಂಚ. ಹಗಲು ರಾತ್ರಿ, ರಾತ್ರಿ ಹಗಲು. ಜೀವದ ಗಾಡಿಯ ಚಕ್ರ ಸುತ್ತುತ್ತ ಹೋಗುತ್ತದೆ. ಜೀವದ ಗಾಡಿಯ ಚಕ್ರ ಸುತ್ತುತ್ತ ಹೋಗುತ್ತದೆ. ಹಗಲು ರಾತ್ರಿ ಎಚ್ಚರ ನಿದ್ರೆಯ ಆಟ. ಬಂಧುಗಳೇ, ಈ ಪ್ರಪಂಚ ಯಾವ ರೀತಿ ಓಡುತ್ತಿದೆ ನೋಡ್ರಿ. ಒಂದು ಹಗಲು ಬಂದ್ರೆ ಹಿಂದುಳಿದ ರಾತ್ರಿ ಓಡಿ ಹೋಗುತ್ತದೆ, ಓಡಿ ಹೋಗುತ್ತದೆ. ಹಗಲು ಹೋಗುತ್ತಿದ್ರೆ ನಸುಕಿನ ಹಾದಿ ಕಾದಿರೋದು ರಾತ್ರಿ. ಎಚ್ಚರ ನಿದ್ರೆ, ನಿದ್ರೆ ಎಚ್ಚರ. ಹೀಗೆ ಒಂದು ತಾಳಿ, ಒಂದು ಪಾದ, ಒಂದು ಲಯ. ಈ ಜೀವನದ ನಾಟ್ಯ ಅಂದ್ರೆ ಈ ಜೀವನದ ನಾಟ್ಯ. ಹಗಲು ಬಂದ್ರೆ ಕತ್ತೆ, ಕಾಗೆ, ಪಕ್ಷಿಗಳು, ಜನರ ಚೀರುಗಳನ್ನು ಕೇಳಬಹುದು. ಮನುಷ್ಯಗೆ ಕೆಲಸದ ಕಾಳಜಿಯೇ ಇಲ್ಲ. ರಾತ್ರಿ ಬಂದ್ರೆ ಹಾಸಿಗೆಯ ತಂಗಾಳಿ, ಚಂದಿರನ ಬೆಳಕು, ನಕ್ಷತ್ರದ ನೋಟ. ಆದರೆ ಬಂಧುಗಳೇ, ಕೇಳಬೇಕು, ಈ ಹಗಲು ರಾತ್ರಿ ಯಾರಿಗೆ? ಈ ಎಚ್ಚರ ನಿದ್ರೆ ಯಾರಿಗೆ? ಹಾಗೆ ನೋಡಿದರೆ ಹಗಲು ರಾತ್ರಿ ಜೀವಕ್ಕೆ ಮಾತ್ರ, ಆದರೆ ಜೀವ ಆತ್ಮಕ್ಕೆ ಅಲ್ಲ. ಆತ್ಮ ಎಷ್ಟೋ ಶಾಂತವೋ ಅದು ಹಗಲಕ್ಕೂ ಅಲ್ಲ, ರಾತ್ರಿಗೂ ಅಲ್ಲ. ಅದು ನೋಡುವವನೂ ಅಲ್ಲ, ನೋಡಬಲ್ಲವನೂ ಅವನಲ್ಲ. ಅದು ಇದ್ದಿರುವ, ಶಾಂತವಾಗಿರುವ, ಪರಮವಾಗಿರುವ ಶಕ್ತಿ, ಪರಮಶಕ್ತಿ. ಮಳೆ, ಬೀಜ, ಹೂವಿನ ಕತೆ ಎಷ್ಟು ಸುಂದರವಾಗಿದೆ ನೋಡಿ. ಓ ಬಂಧುಗಳೇ, ಒಮ್ಮೆ ಹಗಲು ಮಳೆ ಬಂತು ಅಂದ್ರೆ ಹೇಗಿರುತ್ತೆ? ಮಣ್ಣು ಸುವಾಸನೆಯಿಂದ ತುಂಬಿ ಹೋಗುತ್ತೆ, ತುಂಬಿ ಹೋಗುತ್ತೆ. ಕೃಷ್ಣನ ಕಾಳಿಂಗ ನಾಟ್ಯದಂತೆ ಹಳ್ಳ ಕುಣಿಯುತ್ತದೆ ಕುಣಿಯುತ್ತದೆ, ಆ ಮಳೆಯಲ್ಲಿ ಬೀಜ ಬೀಳುತ್ತದೆ, ನವಜೀವನದ ಆರಂಭ ಉದಯವಾಗುತ್ತದೆ. ಅಂದೊಂದು ಚಿಕ್ಕ ಬೀಜ ಮಣ್ಣಿನೊಳಗೆ ಹುದುಗುತ್ತದೆ, ಮಣ್ಣಿನಲ್ಲಿ ಮರೆತು ಹೋಗುತ್ತದೆ. ಆದರೆ ಕಾಲ ಬಂದಾಗ, ಸೂರ್ಯ ಕಣ್ಣೆತ್ತಿದಾಗ ಅದೇ ಬೀಜ ಮೊಳಕೆಯ ಆಯಿತು, ಹೂವಾಯಿತು. ಬಂಧುಗಳೇ, ಹಣ್ಣು ಉದುರಿತು, ಮತ್ತೆ ಮಣ್ಣಾಯ್ತು. ಅದೇ ಚಕ್ರ, ಅದೇ ಜೀವನದ ಪಾಠ. ಹುಟ್ಟುವುದು, ಬೆಳೆಯುವುದು, ಬೀಳೋದು, ಮತ್ತೆ ಮಣ್ಣಾಗುವುದು. ಇದನ್ನ ಸಂಸಾರದ ನಿತ್ಯ ಅಂತ ಸಂತರು ಹೇಳಿದ್ರು, ನಿತ್ಯ ಅಂತ ಸಂತರು ಹೇಳಿದ್ರು. ಮಣ್ಣಾಗುವಾಗ ಮುಗಿತೆ ಇಲ್ಲ ಅಣ್ಣ, ಮಣ್ಣಾಗುವಾಗ ಮುಗಿತೆ ಇಲ್ಲ ಅಣ್ಣ, ಮಣ್ಣೇ ಮತ್ತೆ ಜೀವಕ್ಕೆ ಅಮ್ಮ. ಎಷ್ಟು ಸುಂದರವಾದ ಮಾತು ನೋಡಿ, ಶರಣರು ಹೇಳಿದ ಮಾತು. ಮಣ್ಣೇ ಮತ್ತೆ ಜೀವಕ್ಕೆ ಅಮ್ಮ, ಅದರೊಳಗಿಂದ ಮತ್ತೆ ಹೊಸ ಹೂವು ಅರಳುತ್ತದೆ. ಹಾಗೆ ಮನುಷ್ಯನ ಜೀವನ ಹೀಗೆ ಪ್ರಪಂಚ ಸಾಗುತ್ತಿದೆ, ಚಕ್ರದಂತೆ ನಿರಂತರವಾಗಿ ಸಾಗಿ ನಡೀತಾ ಇದೆ, ನಡೀತಾ ಇದೆ. ಮಹಾತ್ಮರ ಆಗಮನ ಎಷ್ಟು ಸುಂದರ ನೋಡಿ. ಜೀವಾತ್ಮರು ಬರುತ್ತಾರೆ, ಮಹಾತ್ಮರು ಬರುತ್ತಾರೆ, ಒಬ್ಬರು ಬಂದು ಉಪದೇಶ ಕೊಡುತ್ತಾರೆ, ಮತ್ತೊಬ್ಬರು ಬಂದು ಉದಾಹರಣೆ ಕೊಡುತ್ತಾರೆ. ಮಹಾವೀರ ಬಂದ, ನಿರ್ವಾಣದ ದಾರಿ ತೋರಿಸಿದ. ಬುದ್ಧ ಬಂದ, ಶಾಂತಿಯ ಸವಿಯನ್ನು ಬಿತ್ತಿದ. ಯೇಸು ಬಂದ, ಪ್ರೀತಿಯ ಶಕ್ತಿಯನ್ನು ಕಲಿಸಿದ. ಬಸವಣ್ಣ ಬಂದ, ಕಾಯಕವ ಯೋಗ ಅಂತ, ಕಾಯಕ ಕಾಯಕವೇ ಕೈಲಾಸ ಅಂತ ಹೇಳುವುದಾ ಹೇಳುವುದಾ. ಗಾಂಧೀಜಿ ಬಂದ, ಸೇವೆಯ ಧರ್ಮ ಅಂತ ಜೀವನದಿಂದ ತೋರಿಸಿದರು. ಈ ಎಲ್ಲರೂ ಹೂವಾಗಿ ಹರಳಿದರು, ಹಣ್ಣಾಗಿ ಮಾಗಿದರು. ಆದರೆ ಅವರ ಪರಿಮಳ ಇಂದಿಗೂ ಜೀವಂತ, ಅವರ ಪರಿಮಳ ಇಂದಿಗೂ ಕೂಡ ಜೀವಂತವಾಗಿ ಸಾಕ್ತಿದೆ. ಅವರ ದೇಹ ಹೋಗಿರಬಹುದು, ಆದರೆ ಅವರ ವಾಕ್ಯ, ಅವರ ಅರಿವು, ಅವರ ಕರುಣೆ ಇಂದಿಗೂ ಪ್ರತಿ ಜೀವದೊಳಗೆ ಹರಳುತ್ತದೆ. ಬಂಧುಗಳೇ, ಹರಳುತ್ತದೆ.
ನಿನ್ನ ಯಾರು ಎಂಬ ಪ್ರಶ್ನೆ, ನಿನ್ನ ಯಾರು ಎಂಬ ಪ್ರಶ್ನೆ, ನಾನಾರು ಎಂಬ ಪ್ರಶ್ನೆ. ಹೀಗೆ ಕೇಳಬೇಕು. ನಿನ್ನ ಮನಸ್ಸಿನಲ್ಲಿ ನೀನು ಕೇಳಬೇಕು ಎಂದಿರುವ ಪ್ರಶ್ನೆಗಳು ಎಷ್ಟು ಸುಂದರ. ನಾನು ಯಾರು? ನನ್ನ ಬದುಕಿನ ಅರ್ಥ ಏನು? ನನ್ನೊಳಗಿನ ಶಕ್ತಿ ಯಾವುದು? ಮನೆ ಮಠಗಳು ನೀನಲ್ಲ, ಕೈಕಾಲುಗಳು ನೀನಲ್ಲ, ಮನಸ್ಸು ಬುದ್ಧಿ ನೀನಲ್ಲ, ಎಚ್ಚರ ನಿದ್ರೆಯೂ ನೀನಲ್ಲ. ಆದರೆ ನೀನು ಎಲ್ಲದರ ಸಾಕ್ಷಿ, ಎಲ್ಲದರ ಕಣ್ಣು, ಎಲ್ಲದ ಬೆಳಕು, ಎಲ್ಲದ ಕಣ್ಣು, ಎಲ್ಲದ ಬೆಳಕು. ಹಗಲು ರಾತ್ರಿಗಳನ್ನು ನೀನು ಕಂಡರೆ ಎಚ್ಚರ ನಿದ್ರೆಗಳನ್ನು ನೀನು ಅನುಭವಿಸಿರುವೆ. ಆದರೆ ಅವುಗಳು ಬಂದು ಹೋಗುವೆ, ನೀನು ಮಾತ್ರ ಉಳಿದಿದ್ದೆ. ನಿನ್ನೊಳಗಿನ ಆ ನಾನು ಅದು ಪರಮಾತ್ಮ. ಅದನ್ನು ಗುರುಗಳು ಪರಂಜ್ಯೋತಿ, ಬ್ರಹ್ಮನಾದಿ ಅಂತ ಕರೆದ್ರು. ಅದನ್ನ ಬ್ರಹ್ಮನಾದಿ ಅಂತ ಕರೆದ್ರು. ಪ್ರಪಂಚ ನಿನ್ನ ಲೀಲೆ, ಪ್ರಪಂಚ ಆ ಶಿವನ ಲೀಲೆ. ಈ ಪ್ರಪಂಚವೇ ನಿನ್ನ ಲೀಲೆ, ಈ ಜೀವವೇ ನಿನ್ನ ನಾಟ್ಯ. ಹೂವು ಅರಳುವುದು ನಿನ್ನ ನಗು, ಮಳೆ ಬೀಳುವುದು ನಿನ್ನ ಕರುಣೆ, ಸೂರ್ಯ ಉದಯವು ನಿನ್ನ ಕರುಣೆಯ ದೃಷ್ಟಿ. ನೀನು ಅದನ್ನು ಅರಿತರೆ ಹೂವಿನಲ್ಲೂ ದೇವರನ್ನು ಕಾಣಬಹುದು, ಮಣ್ಣಿನಲ್ಲೂ ಮಹಾತ್ಮನ ಪರಿಮಳ ಸಿಗಬಹುದು. ಮಣ್ಣಿನಲ್ಲಿಯೂ ಮಹಾತ್ಮನ ಪರಿಮಳ ಸಿಗಬಹುದು, ಹುಡುಕಬೇಕಷ್ಟೇ. ಬಾ, ಜೀವನವನ್ನು ದೀಕ್ಷೆಯನ್ನಾಗಿ ಮಾಡು. ಹಾಗಾದ್ರೆ ಬಾ ಅಣ್ಣ, ಮಹಾವೀರನಂತೆ ತ್ಯಾಗ ಮಾರ್ಗ ಇಡು, ಬುದ್ಧನಂತೆ ಆನಂದದ ಮಾರ್ಗ ನಡೆ, ಯೇಸುವಿನಂತೆ ಪ್ರೀತಿಯ ನದಿಯಲ್ಲಿ ಸ್ನಾನ ಮಾಡು, ಬಸವನಂತೆ ಕಾಯಕದ ಯೋಗ ಇಡು, ಗಾಂಧೀಜಿಯಂತೆ ಸೇವಾ ದೀಕ್ಷೆ ತೊಡು. ಎಚ್ಚರವಾಗು, ರಮಣನಂತೆ ಶಾಂತವಾಗು, ರಾಮತೀರ್ಥನಂತೆ ಪ್ರೇರಣೆಯಾಗು, ವಿವೇಕಾನಂದನಂತೆ ನೀನೇ ನಿನ್ನೊಳಗಿನ ದೇವರ ರೂಪ, ನೀನೇ ನಿನ್ನೊಳಗಿನ ದೇವರ ರೂಪ, ನೀನೇ ನಿನ್ನೊಳಗಿನ ಶಕ್ತಿ.
ಮುಕ್ತಿಯ ಅರಿವಿನ ಆನಂದ, ಮುಕ್ತಿಯೇ ಅರಿವಿನ ಆನಂದ. ಎಂಥ ಸುಂದರವಾದ ಮಾತು ಶರಣರು ಹೇಳ್ತಾರೆ ನೋಡಿ. ಹಾಗಾದ್ರೆ ಕೇಳ್ರಿ ಬಂಧುಗಳೇ, ಈ ಪ್ರಪಂಚ ಪರಮಾತ್ಮನಡೆ, ಈ ಜೀವ ದೇವನಡೆ. ನೀನು ಅದನ್ನು ಅರಿತರೆ ಭಯ ಹೋಗುತ್ತದೆ, ಕೋಪ ಕರಗುತ್ತದೆ, ಅಸೂಯೆ ಮಾಯವಾಗುತ್ತದೆ. ಮತ್ತೆ ಬಾಕಿ ಉಳಿಯುವುದು ಏನು ಗೊತ್ತಾ? ಆನಂದ, ಪರಮಾನಂದ. ಮತ್ತೆ ಬಾಕಿ ಉಳಿಯುವುದು ಏನು ಗೊತ್ತಾ? ಆನಂದ, ಪರಮಾನಂದ. ಹಗಲು ರಾತ್ರಿ ಎಲ್ಲ ಒಂದಾದಾಗ ಮನುಷ್ಯ ದೇವನಾಗುವನು. ಅರುವೇ ಅಯ್ಯ ಮುಕ್ತಿ, ಅರುವೇ ಆನಂದ. ನಮಸ್ಕಾರ. ಪ್ರೀತಿಯಿಂದ ಕೇಳಿದರೆ ಈ ಮಾತು ನಿನ್ನೊಳಗೆ ಬೀಜ ಬೀಳುತ್ತದೆ, ಅರಿವಿನ ಹೂವು ಅರಳುತ್ತದೆ. ಅದು ಹೀಗೆ ಜೀವದ ಉತ್ಸವವಾಗಲಿ.